ಅಂಬಾಜಿದುರ್ಗ ಬೆಟ್ಟದ ಶ್ರೀ ಆಂಜನೇಯ ಸ್ವಾಮಿಗೆ ಹೂವಿನ ಅಲಂಕಾರ. ಚಿಂತಾಮಣಿ ಮೊದಲನೆಯ ಶ್ರಾವಣ ಶನಿವಾರದ ಪ್ರಯುಕ್ತ ಅಂಬಾಜಿದುರ್ಗ ಬೆಟ್ಟದ ಶ್ರೀ ದುಷ್ಟ ಸಂಹಾರ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಬೆಳಿಗ್ಗೆ ಸ್ವಾಮಿಗೆ ಅಭಿಷೇಕ, ಹೋಮ ಹವನ ಸೇರಿದಂತೆ ಹಲವು ಧಾರ್ಮಿಕ ಪೂಜಾ ಕೈಂಕರ್ಯಗಳು ನಡೆದವು. ಬೆಳಗ್ಗೆಯಿಂದಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿದರು. ಅಂಬಾಜಿದುರ್ಗ ಬೆಟ್ಟದ ದುಷ್ಟ ಸಂಹಾರ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ ಮತ್ತಿತರೆಡೆಯಿಂದ ನೂರಾರು ಭಕ್ತರು ಆಗಮಿಸುತ್ತಾರೆ. ದೇವಾಲಯದ ಉಸ್ತುವಾರಿ ಕಾವಲುಗಾನಹಳ್ಳಿ ನಾರಾಯಣಸ್ವಾಮಿ ಅವರಿಂದ ನಿತ್ಯ ಅನ್ನದಾನ ಸೇವೆ ನಡೆಯುತ್ತಿದ್ದು, ಸುಮಾರು 1700 ವರ್ಷಗಳ ಇತಿಹಾಸವುಳ್ಳ ಪುರಾತನ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಲಾಗ್ತಿದ್ದು, ಈ ಕ್ಷೇತ್ರದಲ್ಲಿ ಆಂಜನೇಯ ಸ್ವಾಮಿಯು ಕ್ಷೇತ್ರ ಪಾಲಕರಾಗಿ, ದುರ್ಗಿಯು ಊರ ದೇವತೆಯಾಗಿ ಹಾಗೂ ಶಿವದೇವರು ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಾರೆಂಬ ನಂಬಿಕೆ ಭಕ್ತರದ್ದಾಗಿದೆ. ಈ ಕ್ಷೇತ್ರದ ಜೀರ್ಣೋದ್ಧಾರ ದೇವಾಲಯ ಗೋಪುರ ನಿರ್ಮಾಣ ಹಂತದಲ್ಲಿದ್ದುಭಕ್ತಾಧಿಗಳು ಅಗತ್ಯ ನೆರವು ನೀಡುವಂತೆ ಕಾವಲಗಾನಹಳ್ಳಿ ನಾರಾಯಣಸ್ವಾಮಿ ಕೋರಿದ್ದಾರೆ.
ದುಷ್ಟ ಸಂಹಾರ ವೀರಾಂಜನೇಯ ಅಂದರೆ ಕೈಲಾಸಗಿರಿಯಿಂದ 4 ಕಿಲೋಮೀಟರ್ ಆಗಿರುವ ದುಷ್ಟ ಸಂಹಾರ ವೀರಾಂಜನೇಯನಿಗೆ ಪಂಚಾಮೃತ ಅಭಿಷೇಕ, ವಿಶೇಷವಾಗಿ ಹೂವಿನ ಅಲಂಕಾರ, ಅನ್ನದಾನ ಬಂದು ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ. ಒಂದು ಲೋಕ ಕಲ್ಯಾಣಕ್ಕೋಸ್ಕರ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾಯಿದ್ದೀವಿ. ಮಳೆ ಬೆಳೆ ಚೆನ್ನಾಗಿ ಆಗಬೇಕು, ಎಲ್ಲ ಜನ ಎಲ್ಲ ಭಕ್ತ ಎಲ್ಲ ಸುಭಿಕ್ಷವಾಗಿರಬೇಕು, ಇನ್ನು ಕ್ಷೇತ್ರ ಮಹಾಕ್ಷೇತ್ರ ಆಗಬೇಕು. ನಾರಾಯಣ ಸ್ವಾಮಿ ಅವರು ಕಷ್ಟ ಬೀಳ್ತಾ ಇದ್ದಾರೆ. ಭಕ್ತಾದಿಗಳನ್ನ ಕರ್ಕೊಂಡು ಫ್ರೀಯಾಗಿ ಕರ್ಕೊಂಡು ಬಂದು ದರ್ಶನ ಮಾಡಿ, ಎಷ್ಟೇ ಭಕ್ತಾದಿಗಳು ಬಂದ್ರೂ ಅವ್ರಿಗೆ ಅನ್ನದಾಸೋಹ ಕೂಡ ಮಾಡ್ತಾ ಇದ್ದಾರೆ. ಗೋಶಾಲ ಒಂದು ಗೋವನ್ನು ರಕ್ಷಣೆ ಮಾಡ್ತಾ ಇದ್ದಾರೆ. 20 ನಾಟಿ ಹಸು, 9 ಕುದುರೆ ಐತೆ. ಇನ್ನು ಭಕ್ತಾದಿಗಳೆಲ್ಲ ಬಂದು ಸ್ವಲ್ಪ ಧನ ಸಹಾಯ ಮಾಡಿದ್ರೆ ಇನ್ನು ಕ್ಷೇತ್ರ ಮಹಾಕ್ಷೇತ್ರ ಆಗಬೇಕು ಅಂತ ನಾವು ಆ ಭಗವಂತನ ಬೇಡ್ಕೊಳ್ತಾ ಇದ್ದೀವಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀರಾಮ್. ಎಳ್ಳು ಬತ್ತಿ ಅಂಟಿಸ್ತಾರೆ, ಅಯ್ಯಪ್ಪನಿಗೆ ನಿಂಬೆಹಣ್ಣು ಹಾರ ಹಾಕ್ತಾರೆ, ಹರಕೆಕಾಯಿ ಕಟ್ತಾರೆ. ಹರಕೆಕಾಯಿ ಕಟ್ಬಿಟ್ಟು ಮತ್ತು ದೀಪ ಅಂಟಿಸ್ಬಿಟ್ಟು 48 ರೌಂಡ್ ಹಾಕ್ತಾರೆ, 48 ಪ್ರದಕ್ಷಿಣೆ ಹಾಕ್ತಾರೆ. 48 ಪ್ರದಕ್ಷಿಣೆ ಹಾಕ್ಕೊಂಡು ಸಂಕಲ್ಪ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ 48 ದಿನ ಒಳಗಡೆ ಒಂದು ಸಂತಾನ ಆಗಲಿ, ಉದ್ಯೋಗ, ವ್ಯಾಪಾರ, ಕಲ್ಯಾಣ, ಅವ್ರು ಅಂದ್ಕೊಂಡಿದ್ದೆಲ್ಲ ನೆರವೇರ್ತಾ ಇದೆ. ಆ ಭಕ್ತಾದಿಗಳಿಂದನೇ ಇವತ್ತು ಇಷ್ಟು ಮಾತ್ರ ಕ್ಷೇತ್ರ ಆಗಿದೆ. ಭಕ್ತಾದಿಗಳು ಮತ್ತೆ ಬಂದು ಕ್ಷೇತ್ರಕ್ಕೆ ಸ್ವಲ್ಪ ಸಹಾಯ ಮಾಡ್ತಾಯಿದ್ದಾರೆ. ಒಂದು ಅನ್ನದಾಸ ಸಹಾಯ, ಒಂದು ಕ್ಷೇತ್ರಕ್ಕೆ ಧನ ಸಹಾಯ, ಈ ಥರ ಭಕ್ತಾದಿಗಳು ಬಂದು ಯಾವ ಕಡೆ ಈ ಕಡೆಯಿಂದ ಬರ್ತಾರೆ. ತಿರುಪತಿ, ಈ ಕಡೆ ಮೈಸೂರಿಂದ ಬರ್ತಾರೆ, ಸುಮಾರು ಕಡೆಯಿಂದ ಬಂದು ಬಂದು ಭಕ್ತಾದಿಗಳು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಗೋಪುರ ಕೂಡ, ಈ ವಿಮಾನ ಗೋಪುರ ನಿರ್ಮಾಣ ಆಗ್ತಾ ಇದೆ. ಅದಕ್ಕೂ ಸ್ವಲ್ಪ ಧನ ಸಹಾಯ ಬೇಕು. ಭಕ್ತಾದಿಗಳಿಂದ ಬಂದು ಸ್ವಲ್ಪ ರೋಡ್ ಅನಾನುಕೂಲವಾಗಿದೆ, ಅದಕ್ಕೂ ಸ್ವಲ್ಪ ಎಲ್ಲಕ್ಕೂ ಸ್ವಲ್ಪ ಧನ ಸಹಾಯ ಮಾಡಬೇಕು. ಭಕ್ತಾದಿಗಳೆಲ್ಲ ಬಂದು ಕ್ಷೇತ್ರ ಮಹಾಕ್ಷೇತ್ರ ಆಗಬೇಕು ಸಮಯ ಪ್ರಾರ್ಥನೆ. ಜೈ ಶ್ರೀರಾಮ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.